ಹೈಕಮಾಂಡ್ ಭೇಟಿ ಬಳಿಕ ಸಿಎಂ ಸಿದ್ದರಾಮಯ್ಯ ಫುಲ್ ಅಲರ್ಟ್ ಆಗಿದ್ದಾರೆ. ಅಸಮಾಧಾನಿತ ಶಾಸಕರ ಭೇಟಿಗೆ ಸಿಎಂ ಸಿದ್ದರಾಮಯ್ಯ ಈಗ ಮುಂದಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ನಾಯಕರ ಭೇಟಿ ಬೆನ್ನಲ್ಲೇ ಈಗ ಅತೃಪ್ತ ಶಾಸಕರಿಗೆ ದಿಢೀರ್ ಬುಲಾವ್ ಕೊಟ್ಟಿದ್ದಾರೆ. ಬಿಆರ್ ಪಾಟೀಲ್, ರಾಜು ಕಾಗೆಗೆ ಸಿಎಂ ಸಿದ್ದರಾಮಯ್ಯ ಇವತ್ತು ಸಂಜೆ 5:30ಕ್ಕೆ ಬೆಂಗಳೂರಿಗೆ ಸಿದ್ದರಾಮಯ್ಯನವರು ಬರ್ತಿದ್ದಾರೆ. ಅದರ ಬೆನ್ನಲ್ಲೇ ಬರ್ತಿದ್ದಂತೆ ಕಾವೇರಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗಿಗೆ ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸಂಜೆ 6:30ಕ್ಕೆ ಇಬ್ಬರು ಶಾಸಕರ ಜೊತೆ ಸಿಎಂ ಮಾತುಕತೆಯನ್ನ ನಡೆಸಲಿದ್ದಾರೆ. ಈಗಾಗಲೇ ಅಸಮಾಧಾನವಾಗಿ ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ ರಾಜು ಕಾಗೆ ಮತ್ತು ಮತ್ತೊಂದು ಕಡೆ ಬಿಆರ್ ಪಾಟೀಲ್ ಅವರು. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತಿದೆ, ಮನಿ ಕೊಟ್ರೆ ಮನೆ ಎನ್ನುವಂತ ವಿಚಾರ, ಸ್ವಪಕ್ಷದ ವಿರುದ್ಧವೇ ಏನ್ ಆರೋಪ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಮನೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ, ಹೈಕಮಾಂಡ್ ನಾಯಕರ ಗಮನ ಸೆಳೆದಿದೆ. ಇವತ್ತು ದೆಹಲಿ ಮೀಟಿಂಗ್ ಆಗ್ತಿದ್ದಂತೆ, ಇತ್ತ ಬರ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಇಬ್ಬರು ನಾಯಕರನ್ನ ಅಸಮಾಧಾನವನ್ನ ಹೊಂದಿರುವಂತ ಅತೃಪ್ತ ಶಾಸಕರು ಯಾರ್ಯಾರಿದ್ದಾರೆ, ರಾಜು ಕಾಗೆ ಮತ್ತು ಬಿಆರ್ ಪಾಟೀಲ್ ಅವರನ್ನ ಕಾವೇರಿ ನಿವಾಸಕ್ಕೆ ಕರೆದಿದ್ದಾರೆ ಮೀಟಿಂಗ್ ಮಾಡೋದಕ್ಕೆ, ಮಾತನಾಡೋದಕ್ಕೆ. ಇವತ್ತು ಸಂಜೆ 6:30ಕ್ಕೆ ಸಿಎಂ ಜೊತೆ ಮಾತುಕತೆ ಆಗುತ್ತೆ. ಆ ಮೂಲಕ ಯಾವ ನಿರ್ಧಾರ ಕೈಗೊಳ್ತಾರೆ? ಯಾಕಂದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ, ಮುಜುಗರ ಆಗ್ತಿದೆ. ಮತ್ತೊಂದು ಕಡೆಯಲ್ಲಿ ವಿಪಕ್ಷಕ್ಕೆ ಇದು ಬ್ರಹ್ಮಾಸ್ತ್ರದಂತೆ ಸಿಗ್ತಾ ಇದೆ. ವಿಪಕ್ಷ ಯಾವುದೊಂದು ಆರೋಪ ಮಾಡಿದ್ರೆ ಅದೊಂದು ಬೇರೆ ತೂಕ, ಆದ್ರೆ ಸ್ವಪಕ್ಷದ ನಾಯಕರೇ ತಮ್ಮ ತಮ್ಮ ಇತರ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತಿದೆ, ದುಡ್ಡು ಕೊಟ್ರೆ ಮಾತ್ರ ಕೆಲಸ ಆಗುತ್ತೆ ಅನ್ನುವಂತ ಅಸಮಾಧಾನವನ್ನ ಹೊರಗಾಕಿರೋದು, ರಾಜೀನಾಮೆಯ ಮಾತನಾಡಿರೋದು, ಇದು ಕಾಂಗ್ರೆಸ್ಸಿಗೆ ದೊಡ್ಡ ಮಟ್ಟದ ಮುಜುಗರ ಆಗಿ ದೊಡ್ಡ ಪೆಟ್ಟಿದು. ಯಾಕಂದ್ರೆ ಅದರ ಬೆನ್ನಲ್ಲೇ ಸಿದ್ದರಾಮಯ್ಯ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ, ಮಾತುಕತೆಯನ್ನ ಮಾಡಿದ್ದಾರೆ. ದೆಹಲಿಗೆ ಒಂದು ಸುತ್ತು ಹೋಗಿ ವಾಪಸ್ ಬರ್ತಿದ್ದಂತೆ ಇವತ್ತು ಸಂಜೆ 6:30ಕ್ಕೆ ಇಬ್ಬರು ಶಾಸಕರ ಜೊತೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಆ ಮೂಲಕ ಶಾಸಕರು ಈಗಾಗಲೇ ರೆಬಲ್ ಆಗಿದ್ದಾರೆ, ಅಸಮಾಧಾನವನ್ನ ಹೊಂದಿದ್ದಾರೆ, ಅತೃಪ್ತರಾಗಿದ್ದಾರೆ. ಇವೆಲ್ಲದಕ್ಕೂ ಬ್ರೇಕ್ ಹಾಕುವಂತ ಕೆಲಸ ಮಾಡ್ತಾರಾ? ಬ್ರೇಕ್ ಹಾಕಿದ್ರು ಕೂಡ ಯಾವ್ಯಾವ ವಿಚಾರಗಳನ್ನ ಮುಂದಿಟ್ಕೊಂಡು ಹೇಗೆ ಈ ಸಿಚುವೇಶನ್ ಅನ್ನ ಸಿದ್ದರಾಮಯ್ಯನವರು ಹ್ಯಾಂಡಲ್ ಮಾಡ್ತಾರೆ? ಯಾಕಂದ್ರೆ ಕೈ ಒಳಗೇನೆ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಅನ್ನೋದಾಗಿ ಸಾಕಷ್ಟು ಬೆಳವಣಿಗೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಆಗ್ತಿದೆ. ಏನೋ ಸರ್ಕಾರದ ಕಾರ್ಯವೈಖರಿ, ಅನುದಾನದ ವಿಚಾರವನ್ನ ಇಟ್ಕೊಂಡು ಅನೇಕ ಶಾಸಕರು ಈಗಾಗಲೇ ಮಾತನಾಡ್ತಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿರುವಂತಹ ಬಡಿದಾಟಗಳು, ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಕುರ್ಚಿಯ ವಿಚಾರ, ಸಿಎಂ ಬದಲಾವಣೆ ವಿಚಾರ, ಹೀಗೆ ಆಗಾಗ ಬಂದು ಬಂದು ಸದ್ದು ಮಾಡಿ ಮತ್ತೆ ಮತ್ತೆ ಸೈಲೆಂಟ್ ಆಗ್ತಾ ಇತ್ತು. ಅದರ ಬೆನ್ನಲ್ಲೇ ಈಗ ಸರ್ಕಾರಕ್ಕೆ ದೊಡ್ಡ ಸಂಕಷ್ಟ ಆಗಿದ್ದೆ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವ್ರೆ. ಈ ಹಿಂದೆ ಆಪ್ತ ಕಾರ್ಯದರ್ಶಿ ಆಗಿದ್ರು, ಸಲಹೆಗಾರರಾಗಿದ್ರು. ಅದಾದ್ಮೇಲೆ ಅಲ್ಲಿಂದ ರಾಜೀನಾಮೆ ತಗೊಂತಾರೆ, ಬರ್ತಾರೆ, ಅಸಮಾಧಾನವನ್ನ ಹೊರಗಾಕ್ತಾರೆ. ಇತ್ತೀಚೆಗಷ್ಟೇ ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ಅದು ಕೂಡ zameer ahmed khan ಅವರ PA ಜೊತೆ ಮಾತನಾಡಿರುವಂತ ಆಡಿಯೋ ಒಂದು ಸಂಭಾಷಣೆ ಏನಿದೆಯಲ್ಲ, ಇದು ಸರ್ಕಾರಕ್ಕೆ ಶಾಕ್ ಆಗುತ್ತೆ. ಅಲ್ಲಿ ಏನ್ ಗೋಲ್ಮಾಲ್ ಆಗ್ತಿದೆ, ದುಡ್ಡು ಕೊಟ್ರೆ ಮನೆ ಅನ್ನುವಂತ ವಿಚಾರ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡುತ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ದುರ್ಗೇಶ್, ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು, ಜೊತೆಯಲ್ಲಿ ಹಿರಿಯ ನಾಯಕರ ಬಹಿರಂಗ ಹೇಳಿಕೆ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಸಂಕಷ್ಟ ತಂದಿಟ್ಟಿದೆ. ಹೈಕಮಾಂಡ್ ನಾಯಕರ ಮಟ್ಟದಲ್ಲೂ ಕೂಡ ಚರ್ಚೆ ಆಗಿದೆ. ಇವತ್ತು ದಿಢೀರ್ ಅಂತ ಅವ್ರನ್ನ ಕರೆದು ಮಾತನಾಡುವಂತ ಮೀಟಿಂಗಿಗೆ ಈಗ ಡೇಟ್ ಫಿಕ್ಸ್ ಆಗಿದೆ, ಟೈಮ್ ಫಿಕ್ಸ್ ಆಗಿದೆ. ಹಾಗಾಗಿ ಯಾವೆಲ್ಲ ವಿಚಾರಗಳನ್ನ ಮುಂದಿಟ್ಟು ಪ್ರಸ್ತಾಪ ಮಾಡಿ ಇದಕ್ಕೆ ಫುಲ್ ಸ್ಟಾಪ್ ಹಾಕುವಂತ ಕೆಲಸ ಮಾಡ್ತಾರೆ? ಅಸಮಾಧಾನ ಹೊಂದಿರುವಂತ ಶಾಸಕರು ಸೈಲೆಂಟ್ ಆಗ್ತಾರಾ ದುರ್ಗೇಶ್?
ಸಿಎಂ ಸಿದ್ದರಾಮಯ್ಯ ಅವರು ಇದೀಗ ದೆಹಲಿಯಿಂದ ಬೆಂಗಳೂರಿನತ್ತ ಪ್ರವಾಸವನ್ನ ಕೈಗೊಂಡಿರುವಂತದ್ದು. 3 ದಿನಗಳ ಕಾಲ ಹೈಕಮಾಂಡ್ ನಾಯಕರ ಜೊತೆಗೆ ದೇಶದ ಪ್ರಧಾನಿ ಮತ್ತು ರಾಷ್ಟ್ರಪತಿಗಳ ಭೇಟಿಯನ್ನ ಮಾಡಿ ಇವಾಗ ಬೆಂಗಳೂರಿಗೆ ವಾಪಸ್ ಆಗ್ತಿರುವಂತಹ ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ನಾಯಕರ ಖಡಕ್ ಸೂಚನೆಯ ಬೆನ್ನಲ್ಲೇ ಅಸಮಾನಿತ ಶಾಸಕರ ಭೇಟಿಗೆ ಮುಂದಾಗಿರುವಂತದ್ದು. ಏನು ವಸತಿ ಇಲಾಖೆಯಲ್ಲಿ ನಡೆದಿರುವಂತಹ ಅಕ್ರಮ ಆಗಿರ್ಬೋದು, ಅವ್ಯವಹಾರಗಳಾಗಿರ್ಬೋದು, ಶಾಸಕರ ಅನುದಾನದ ವಿಚಾರವಾಗಿ, ತಾರತಮ್ಯದ ವಿಚಾರವಾಗಿ ಹೇಳಿಕೆಯನ್ನ ಕೊಡ್ತಿರ್ಬೋದು, ಅದಕ್ಕೂ ಅಧಿಕಾರಿಗಳ ಲಂಚಾವತಾರ ಇರ್ಬೋದು, ಎಲ್ಲ ಅಂಶಗಳ ಬಗ್ಗೆ ಹೈಕಮಾಂಡ್ ನಾಯಕರು ಗಂಭೀರವಾಗಿ ಸಿಎಂ ಜೊತೆ ಚರ್ಚೆ ನಡೆಸಿದ್ದಾರೆ. ಶಾಸಕರು ಹಿರಿಯ ಶಾಸಕರ ಜೊತೆಗೆ ಈ ರೀತಿಯಂತಹ ಘಟನೆಗಳು ಆಗಿದ್ದಾವೆ ಅನ್ನುವಂತಹ ಮಾತನ್ನ ಮಾಧ್ಯಮಗಳಿಗೆ ಹೇಳಿಕೆಯನ್ನು ನೀಡ್ತಿದ್ದಾರೆ. ಇದರ ಬಗ್ಗೆ ನೀವು ಯಾಕೆ ಗಮನ ಹರಿಸಿಲ್ಲ ಅನ್ನುವಂತ ಖಡಕ್ ಸೂಚನೆಯನ್ನ ಹೈಕಮಾಂಡ್ ನಾಯಕರು ನೀಡಿರುವಂತದ್ದು. ಅದರ ಜೊತೆಗೆ KC Venugopal ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಿರ್ಬೋದು, 3 ಜನರು ಕೂಡ ಸಿಎಂ ಅವರ ಜೊತೆಗೆ ಸಭೆಯನ್ನ ನಡೆಸಿ ಶಾಸಕರ ಅಸಮಾಧಾನವನ್ನ ತರಿಸುವ ಕೆಲಸವನ್ನ ಮಾಡಿ ಅನ್ನುವಂತ ಸೂಚನೆ ನೀಡಿದ ಬೆನ್ನಲ್ಲೇ ಇದೀಗ ಏನು BR Patil ಆಗಿರ್ಬೋದು, ರಾಜು ಕಾಗೆ ಅವರಿಗೆ ಸಿಎಂ ಸಿದ್ದರಾಮಯ್ಯ ಬುಲಾವಣ ನೀಡಿರುವಂತದ್ದು. ಸಿಎಂ ಅವರ ಕಾವೇರಿ ನಿವಾಸದಲ್ಲಿ ಸಭೆಗೆ ಆಗಮನ ಬರುವಂತೆ ಈಗಾಗಲೇ ಕರೆಯನ್ನ ಮಾಡಿ ಈಗ ಸಿಎಂ ಸಿದ್ದರಾಮಯ್ಯ ಬಂದ ನಂತರ 6:30ಕ್ಕೆ ಈ ಒಂದು ಸಭೆಯನ್ನ ನಡೆಸುವಂತ ಸಾಧ್ಯತೆ ಇರುವಂತದ್ದು. ಶಾಸಕರ ಅಸಮಾಧಾನ ಯಾವ ರೀತಿ ಇದೆ, ಯಾವ ಸಚಿವರು ಭೇಟಿಗೆ ಅವಕಾಶವನ್ನ ಕೊಡ್ತಾ ಇಲ್ಲ, ಯಾವ ರೀತಿ ನಿರ್ಲಕ್ಷ್ಯ ಆಗ್ತಿದೆ, ಅಧಿಕಾರಿಗಳು ಯಾವ ರೀತಿ ಭ್ರಷ್ಟಾಚಾರವನ್ನ ಮಾಡ್ತಿದ್ದಾರೆ, ಅದ್ರ ಜೊತೆಗೆ ವರ್ಕ್ ಆರ್ಡರ್ ಸಿಗ್ತಿಲ್ಲ ಅನ್ನುವಂತ ಅಸಮಾಧಾನ ಕೂಡ ಇರುವಂತದ್ದು. ಈ ನಿಟ್ಟಿನಲ್ಲಿ BR Patil ಮತ್ತು ರಾಜು ಕಾಗೆ ಅವರನ್ನ ಸಿಎಂ ನಿವಾಸಕ್ಕೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಬರುವಂತೆ ಕರೆಯನ್ನ ಮಾಡಿ ಬುಲಾವಣ ನೀಡಿರುವಂತದ್ದು. ಈ ಒಂದು ಸಭೆಯಲ್ಲಿ ಯಾವ ರೀತಿ ಚರ್ಚೆ ಆಗತ್ತೆ, ಅದ್ರ ಜೊತೆಗೆ BR Patil ಅವರು ಹೇಳಿರುವಂತಹ ಒಂದು ಹೇಳಿಕೆ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿತ್ತು. ಸರ್ಕಾರ ಅಲ್ಲಾಡತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು. ಇತ್ತ ಕಾಗೆ ಅವರು 5 ವರ್ಷದಿಂದ ನೀಡಿರುವಂತಹ ಯೋಜನೆಗಳಿಗೆ ಅನುದಾನ ಕೊಟ್ಟಿದ್ರು ಕೂಡ ವರ್ಕ್ ಆರ್ಡರ್ ಸಿಗ್ತಿಲ್ಲ ಅನ್ನುವಂತ ಅಸಮಾಧಾನ ಹೊರ ಹಾಕಿದ್ರು. ಅದರ ಬಳಿಕ ಸಾಕಷ್ಟು ಕೆಲವೊಂದಿಷ್ಟು ಕಾಂಗ್ರೆಸ್ನ ಹಿರಿಯ ಶಾಸಕರಾಗಿರ್ಬೋದು, ಅದ್ರ ಜೊತೆಗೆ ಹೊಸದಾಗಿ ಆಯ್ಕೆ ಆಗಿರುವಂತಹ ಶಾಸಕರು ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು. ಈ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಈ ಒಂದು ಸಭೆಯನ್ನು ನಡೆಸುವ ಮೂಲಕ ಶಾಸಕರ ಅಸಮಾಧಾನವನ್ನ ತಣಿಸುವ ಕೆಲಸವನ್ನ ಮಾಡ್ತಾರ, ಅದ್ರ ಜೊತೆಗೆ ಶಾಸಕರಿಗೆ ಒಂದು ಸಿಎಲ್ಪಿ ಸಭೆಯನ್ನ ಕರೆದು ಅಧಿವೇಶನದಲ್ಲಿ ಚರ್ಚೆ ಮಾಡೋಣ ಅನ್ನುವ ಭರವಸೆಯನ್ನ ಕೊಡ್ತಾರ ಅನ್ನೋದು ಕೂಡ ನಾವು ಕಾದು ನೋಡ್ಬೇಕಾಗತ್ತೆ. ಸಚಿವರು ಸರಿಯಾಗಿ ನಡೆದುಕೊಳ್ತಿಲ್ಲ ಅನ್ನೋದು ಒಂದ್ ಕಡೆ ಆದ್ರೆ ಅಧಿಕಾರಿಗಳ ಭ್ರಷ್ಟಾಚಾರ, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಚರ್ಚೆ ಆಗುವಂತ ಸಾಧ್ಯತೆ ಇರುವಂತದ್ದು ಅಖಿಲೇಶ್.
ಧನ್ಯವಾದಗಳು ದುರ್ಗೇಶ್ ತಮ್ಮೆಲ್ಲ ಮಾಹಿತಿಗೆ.